ನೋಡ್ರಿ, ಇಲ್ಲಿ ಒಬ್ಬ ಅಂಗಡಿದಾರ ಜಾಕೆಟಿನ ಬೆಲೆ ರೀ ಐವತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾನೆ ಮತ್ತು ಅದ್ರ ಮೇಲೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾನೆ. ಇದರಿಂದ ಅವನಿಗೆ ಎರಡುನೂರು ರೂಪಾಯಿ ಲಾಭ ಆಕತಿ. ಹಂಗಾದ್ರು ಅದ ಶೂಗಳ ಕ್ರಯ, ಶೂ ಬೆಲೆ ರೀ ನಲ್ವತ್ತು ಪರ್ಸೆಂಟ್ ಜಾಸ್ತಿ ಐತಿ ಜಾಕೆಟಿಗಿನ ಮತ್ತು ಎರಡರ ಮೇಲೆ ಲಾಭ ಸೇಮ್ ಐತಿ. ಹಂಗಾರೆ ಮಾರಾಟದ ಬೆಲೆ ಎಷ್ಟು ಅಂತಂದು ಕೇಳ್ಯಾರ ಶೂದು. ನೋಡ್ರಿ ಇಲ್ಲಿ M P cost price, mark price, selling price ರೀ ಇದು. ಕಾ ಮಾರ್ಕ್ ಪ್ರೈಸ್ ಐವತ್ತು ಪರ್ಸೆಂಟ್ ಜಾಸ್ತಿ ಐತಿ ಕಾಸ್ಟ್ ಪ್ರೈಸ್ಗಿನ, ಅಂದ್ರೆ ಟು is to three ಆಕತಿ. ಅಂದ್ರೆ ನೋಡ್ರಿ, ಇದು ನೂರು, ಇದು ದೇಡ್ನೂರು. ಮತ್ತು ಇದ್ರ ಮೇಲೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾನೆ. ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಮೂವತ್ತು ಆಗತ್ತೆ, ಅಂದ್ರೆ ನೂರ ಇಪ್ಪತ್ತು. ನೂರು ನೂರ ಇಪ್ಪತ್ತರ ಡಿಫ್ರೆನ್ಸ್ ಇಪ್ಪತ್ತು. ಇದು ಎರಡುನೂರು ಕೊಟ್ಟಾನ. ಇಪ್ಪತ್ತು ಹತ್ತಲೆ ಎರಡುನೂರು ಒಂದರದ್ದು ವ್ಯಾಲ್ಯೂ. ಅಂದ್ರೆ cost price of C P of jacket ರೀ ಸಾವಿರ ಬರ್ತೈತಿ. ಹಂಗೆ ಮತ್ತು ಇದು ಶೂದು ಬೆಲೆ ರೀ ನಲ್ವತ್ತು ನಲ್ವತ್ತು ಪರ್ಸೆಂಟ್ ಜಾಸ್ತಿ ಐತಿ. ಸಿ ಪಿ ಆಫ್ ಶೂ ರೀ ಜಾಕೆಟ್ಗಿನ ನಲ್ವತ್ತು ಪರ್ಸೆಂಟ್ ಜಾಸ್ತಿ ಐತಿ. ಸಾವಿರ ಇಂಟು ನೂರ ನಲ್ವತ್ತು ಅಪಾನ್ ನೂರು. ಸಿ ಪಿ ಆಫ್ ಶೂ ರೀ ಹದಿನಾಲ್ಕು ನೂರು ಬರ್ತೈತಿ. ಸೆಲ್ಲಿಂಗ್ ಪ್ರೈಸ್ ಆಫ್ ಶೂ ಕೇಳ್ಯಾರ ಇಲ್ಲಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ನೋಡ್ರಿ, ಇಲ್ಲಿ ಶೂದು ಕಾಸ್ಟ್ ಪ್ರೈಸ್ ಹದಿನಾಲ್ಕು ನೂರು ಐತಿ. ಇದ್ರ ಮೇಲೆ ಎರಡುನೂರು ರೂಪಾಯಿ ಲಾಭ ಆಕತಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಹದಿನಾರು ನೂರು ರೂಪಾಯಿ ಬರ್ತೈತಿ ಇಲ್ಲಿ. ಹಂಗಾಗಿ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು subscribe ಮಾಡ್ಕೊರಿ.